ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಜಿಡಗಾ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳು ಹಾಗೂ ಸಹ ಶಿಕ್ಷಕರನ್ನ ತಕ್ಷಣವೇ ವಜಾಗೊಳಿಸುವಂತೆ ಭಾರತೀಯ ಯುವ ಸೈನ್ಯ ಆಗ್ರಹ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಜಡಗಾ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯು ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಘೋಷಿತ ಬಂದ್ ಘೋಷಣೆ ಮಾಡಿ ಶಾಲಾ ಮುಖ್ಯ ಗುರುಗಳು ಹಾಗೂ ಸಹ ಶಿಕ್ಷಕರನ್ನ ತಕ್ಷಣವೇ ವಜಾಗೊಳಿಸುವಂತೆ ಭಾರತೀಯ ಯುವ ಸೈನ್ಯ ಒತ್ತಾಯಿಸಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ರಫೀಕ್ ಪಟೇಲ್ ಜಿಲ್ಲಾ ಉಪಾಧ್ಯಕ್ಷರು ಕಲಬುರಗಿ, ಮಾಲಾಶ್ರೀ ಜಿಲ್ಲಾ ಮಹಿಳಾ ಉಪಾಧ್ಯಕ್ಷರು ಕಲಬುರಗಿ, ಮಲ್ಲಿಕಾರ್ಜುನ ಚಿಂಚನಸೂರ್ ಜಿಲ್ಲಾಧ್ಯಕ್ಷರು ಕಲಬುರಗಿ, ಇನ್ನು ಸವಿತಾ ಜಿಲ್ಲಾ ಮಹಿಳಾ ಉಪಾಧ್ಯಕ್ಷರು ಕಲಬುರಗಿ, ಶಿವರುದ್ರಮುನಿ ತಾಲೂಕು ಅಧ್ಯಕ್ಷರು ಚಿತ್ತಾಪುರ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮೊದಲನೇದಾಗಿ ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರವನ್ನು ಹೇಳುತ್ತಾ, ಇವತ್ತಿನ ದಿನ ನಮ್ಮ ಭಾರತೀಯ ಯುವ ಸೈನ್ಯದ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಮತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂಥ ಭಾರತೀಯ ಯುವ ಸೈನ್ಯ ಜಿಲ್ಲಾ ಉಪಾಧ್ಯಕ್ಷರು ರಫೀಕ್ ಪಟೇಲ್ ಅವರಿದ್ದಾರೆ ಮತ್ತು ಮಹಿಳಾ ಘಟಕದ ಜಿಲ್ಲಾ ಉಪಾಧ್ಯಕ್ಷರಾದ ಮಾಲಶ್ರೀ ಮೇಡಮ್ ಅವರು ನನ್ನ ಜೊತೆ ಇವತ್ತು ಉಪಸ್ಥಿತರಿದ್ದಾರೆ. ಇವತ್ತು ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಂತಂದರೆ, ಇವತ್ತೇನು ಆಳಂದ್ ತಾಲೂಕು, ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕು ಒಂದು ಜಿಡಗಾ ಗ್ರಾಮ, ಆ ಗ್ರಾಮದಲ್ಲಿ ಸರ್ಕಾರಿಯ ಪ್ರೌಢಶಾಲೆ ದಿನಾಂಕ ಐದು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಆದರೆ ಮೊನ್ನೆ ಶುಕ್ರವಾರ ದಿನ ಇವತ್ತು ಏನಾಗಿದೆ ಅಂತಂದರೆ, ಆ ಸರ್ಕಾರಿ ಶಾಲೆ ಇವತ್ತು ಯಾವುದೇ ಜಿಲ್ಲಾ ಡಿ ಡಿ ಪಿ ಅವರಾಗಲಿ, ಇವತ್ತು ಜಿಲ್ಲಾ ಇವತ್ತು ಆಯುಕ್ತರಾಗಲಿ ಮತ್ತು ತಾಲೂಕು ಬಿ ಅವರಾಗಲಿ ಇವತ್ತು ಯಾವುದೇ ಆದೇಶ ಇರೋದಿಲ್ಲ. ಅವತ್ತಿನ ದಿನ ಪೂರ್ತಿ ಸರ್ಕಾರಿ ಕಚೇರಿಗಳು ಮತ್ತು ಸರ್ಕಾರಿ ಶಾಲೆಗಳು ಎಲ್ಲನೂ ಚಾಲೂ ಇರಬೇಕಂತೇಳಿ ಇವತ್ತು ಆದೇಶ ಇರುತ್ತದೆ. ಆದ್ರೂ ಕೂಡ ಅವತ್ತಿನ ದಿನ ಅಘೋಷಿತವಾಗಿ ಜಿಡಗಾ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಗುರುಗಳು ನಿರ್ಲಕ್ಷ್ಯದಿಂದ ಮತ್ತು ಅಲ್ಲಿರ್ತಕ್ಕಂಥ ಇವತ್ತು ಸಹ ಶಿಕ್ಷಕರು ಇವರು ಪೂರ್ತಿ ಎಲ್ಲರೂ ಕೂಡಿಕೊಂಡು ಇವತ್ತು ಆ ಶಾಲೆಯನ್ನು ಸರ್ಕಾರಿ ಪ್ರೌಢಶಾಲೆ ಜಿಡಗಾ ಇವತ್ತು ಬಂದಿಟ್ಟಿದ್ದಾರೆ. ಇವತ್ತು ಮಕ್ಕಳ ಇವತ್ತೇನು ಜಿಡಗಾ ಗ್ರಾಮದಲ್ಲಿ ಸುಮಾರು ಮಕ್ಕಳಿದ್ದಾರೆ, ಆ ಮಕ್ಕಳ ಭವಿಷ್ಯದ ಜೊತೆ ಇವತ್ತು ಚೆಲ್ಲಾಟವನ್ನು ಆಡ್ತಾ ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಜಿಲ್ಲಾ ಡಿ ಡಿ ಪಿ ಅವರಿಗೆ ಮತ್ತು ಆಯುಕ್ತರಿಗೆ ಏನು ಹೇಳುವುದೇನಂತಂದರೆ, ಇವತ್ತು ಆಳಂದ್ ತಾಲೂಕಿನಲ್ಲಿ ಶಿಕ್ಷಣ ಇಲಾಖೆ ತುಂಬಾ ಹದಗೆಟ್ಟಿದೆ. ಇವತ್ತು ಯಾವ ಆಯುಕ್ತರು ಕೂಡ ಇವತ್ತು ಆಳಂದ್ ತಾಲೂಕು ಪ್ರತಿ ಗ್ರಾಮಕ್ಕೆ ಇವತ್ತು ಹೋಗಿ ಭೇಟಿ ಕೊಡೋದಿಲ್ಲ, ಡಿ ಡಿ ಪಿ ಅವ್ರನ್ನೂ ಕೂಡ ಇವತ್ತು ಹೋಗಿ ಭೇಟಿ ಕೊಡೋದಿಲ್ಲ. ಅಲ್ಲಿ ಬಿ ಅವರೇ ಆ ಬಿ ಬಿ ಒರೇ ಅವ್ರು ಏನು ಕೆಲಸನೇ ಮಾಡಲ್ಲ ಕಾಣ್ತದೆ, ಕಚೇರಿನೂ ಬರಲ್ಲ. ಯಾಕಂತಂದ್ರೆ ಇವತ್ತು ನಾನು ಫೋನ್ ಮಾಡಿ ಸರ್ ಜಿಡ್ಗಾ ಸ್ಕೂಲ್ ಒಳಗೆ ಈ ಥರ ಐದನೇ ತಾರೀಕಿನ ದಿನ ಇವತ್ತು ಸ್ಕೂಲ್ ಬಂದಿದೆ ಸರ್, ಇವತ್ತು ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ, ಇವತ್ತು ಏನಾಗಿದೆ ಸರ್ ಅಂತ ಕೇಳಿದ್ರೆ ನನಗೆ ನಿರ್ಲಕ್ಷ್ಯ ಉತ್ತರ ಕೊಡ್ತಾರೆ. ಇಲ್ಲ, ನನ್ನ ಸಹಪಾಠಿಗೆ ಅಂದರೆ ನನ್ನ ಪಿ ಅವ್ರಿಗೆ ಕಳಿಸಿದ್ದೀನಿ, ಅಲ್ಲಿ ಏನಾಗಿದೆ ನೋಡ್ಕೊಂಡು ಬಂದು ನಿಮ್ಗೆ ವರದಿ ಕೊಡ್ತೀನಿ ಅಂತಂತಂತಾರೆ. ಇವತ್ತು ಆಳಂದ ತಾಲೂಕು ಬಿ ಅವ್ರಿಗೂ ಹೇಳೋಕೆ ಇಷ್ಟಪಡ್ತೀನಿ, ನೀವು ಕೆಲಸ ಮಾಡೋದು ಜರೂರತ್ ಅಲ್ಲ ಅಲ್ಲಿ. ಯಾಕಂತಂದ್ರೆ ಇವತ್ತು ಸಂವಿಧಾನ ಉಲ್ಲಂಘನೆ ಮಾಡಿ ಇವತ್ತು ನೀವು ಆ ಸ್ಕೂಲ ಒಂದು ವರದಿ ತರಿಸ್ಕೊಳ್ಳೋಕೆ ಇಷ್ಟೋತನ ಆಗ್ತದಂದ್ರೆ ನೀವು ಅಲ್ಲಿ ಕೆಲಸ ಮಾಡೋಕ್ಕೆ ಇವತ್ತು ನಾಲಾಯಕರಿದ್ದೀರಿ, ಇವತ್ತು ಕಣ್ಣಿಗೆ ಬಟ್ಟಿ ಕಟ್ಕೊಂಡು ಕೂತೀರಿ. ನೀವು ತಕ್ಷಣವೇ ನೀವು ಅಲ್ಲಿ ಬಿ ಅವ್ರು ಖಾಲಿ ಮಾಡ್ಬೇಕು ಜಾಗ ಆಳಂದ ತಾಲೂಕೊಳಗೆ. ಮತ್ತು ಅಲ್ಲಿರ್ತಕ್ಕಂಥ ಜಿಡ್ಗ ಇವತ್ತು ಆ ಸ್ಕೂಲ್ ಒಂದು ದಿನ ಇವತ್ತು ಬಂದಿದ್ದರೆ ಇವತ್ತು ಎಷ್ಟೋ ಮಕ್ಕಳ ಭವಿಷ್ಯವನ್ನು ಹಾಳಾಗಿದೆ. ತಕ್ಷಣವೇ ಇವತ್ತು ಆಯುಕ್ತರಿಗೆ ಇವತ್ತು ನಾವು ಲೆಟ್ರ್ ಕೊಟ್ಟಿದ್ದೇವೆ. ಇವತ್ತು ಇವತ್ತು ಆಯುಕ್ತರು ಲೆಟ್ರ್ ಕೊಟ್ಟಿದ್ದೋ, ಡಿ ಡಿ ಪಿ ಅವರಿಗೆ ಲೆಟ್ರ್ ಕೊಟ್ಟಿದ್ದೀನಿ ನಾ ಮೊನ್ನೆ ಶನಿವಾರ ದಿನ. ತಕ್ಷಣವೇ ಅಲ್ಲಿರ್ತಕ್ಕಂಥ ಮುಖ್ಯ ಗುರುಗಳ ನಿರ್ಲಕ್ಷ್ಯ ಮತ್ತು ಸಹ ಶಿಕ್ಷಕರ ನಿರ್ಲಕ್ಷ್ಯ. ಇವತ್ತು ನೀವು ಸರ್ಕಾರಲಿಂತ ಇವತ್ತು ಪೇಮೆಂಟ ತೊಗೊಂಡು ನಿಮ್ಮ ಮಕ್ಕಳ ಭವಿಷ್ಯ ಇವತ್ತು ನೀವು ಉಜ್ವಲ ಮಾಡ್ತೀರಿ. ಅಲ್ಲಿರ್ತಕ್ಕಂಥ ಬಡವರು ಇವತ್ತು ದಿನಗೂಲಿ ಮಾಡ್ತಕ್ಕಂಥ ಬಡವರ ಮಕ್ಕಳಿದ್ದಾರೆ. ಇವತ್ತು ನೀವು ಬೇಕಾದಂಗೆ ಸಾಲಿ ಚಾಲು ಇಡೋದು, ಬೇಕಾದಂಗೆ ಸಾಲಿ ಜ ಓಪನ್ ಮಾಡೋದು ಅಂತಂದರೆ ಇದು ಸಂವಿಧಾನ ಉಲ್ಲಂಘನೆ ಆಗ್ತದೆ. ನೀವು ಹೇಳೋಕೆ ಸರ್ಕಾರ ಇಲ್ಲ. ಇವತ್ತು ಈ ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಕೂಡ ಇವತ್ತು ಆಳಂದ ತಾಲೂಕಿನ ಶಿಕ್ಷಣ ಶಿಕ್ಷಣದ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸ್ಬೇಕು. ಯಾಕಂತಂದ್ರೆ ಅಲ್ಲಿ ಮೊನ್ನೆನೂ ಕೂಡ ಇವತ್ತು ನವೋದಯ ಸ್ಕೂಲ ಇವತ್ತು ಎಷ್ಟೋ ಇದು ಆಗಿ ಅಲ್ಲಿ ಸಸ್ಪೆಂಡ್ ಆಗಿದ್ದಾರೆ. ಇವತ್ತು ಅದು ಭೀ ನಮ್ಮ ಸಂಘಟನೆ ಕಡೆಯಿಂದ ತಮ್ಮ ಮಾಧ್ಯಮದ ಮುಖಾಂತರ ನಾವು ಎಲ್ಲ ಕಡೆ ಬಿತ್ತರಣೆ ಮಾಡಿದಾಗ ಇವತ್ತು ಅವ್ರು ಸಸ್ಪೆಂಡ್ ಆಗಿದ್ದಾರೆ. ಸರ್ ನೋಡಿ, ತಕ್ಷಣವೇ ಆಯುಕ್ತರೇ ಮತ್ತು ಡಿ ಡಿ ಪಿ ಅವರೇ ಮತ್ತು ಬಿ ಒ ಬಿ ಅವರೇ ಏನು ಲೆಕ್ಕಕ್ಕಿಲ್ಲ ಅಲ್ಲಿ ಆಳಂದ ತಾಲೂಕೊಳಗೆ. ತಕ್ಷಣವೇ ಏನಾದರೂ ನೀವು ಅವ್ರಿಗೆ ಸಸ್ಪೆಂಡ್ ಮಾಡಿಲ್ಲ ಅಂತಂದರೆ ನೀವು ಹೊಣೆಗಾರ ಆಗ್ತೀರಿ. ಮತ್ತು ನಮ್ಮ ಭಾರತೀಯ ಯುವ ಸೈನ್ಯ ಸಂಘಟನೆ ಕಡೆಯಿಂದ ನಾವು ನಿಮ್ಮ ಮುತ್ತ ಕಚೇ ಕಚೇರಿಗೆ ಮುತ್ತಿಗೆ ಹಾಕಿ ಧರಣಿ ಮಾಡಬೇಕಾಗುತ್ತೆ ಅಂದ್ರೆ ಆಯುಕ್ತರಿಗೆ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಡಿ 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 ಪಿ ಅವ್ರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತು ನೋಡಿ ಸಾಕ್ಷಿ ಪುರಾವೆಗಳಿದ್ದಾವೆ. ಇವತ್ತು ಆಳಂದ ತಾಲೂಕು ಜಿಡಗ ಇದು ಪ್ರೌಢಶಾಲೆ, ಇಲ್ಲಿ ಜಿ ಪಿ ಎಸ್ ಫೋಟೋ ಹೊಡೆದಾರೆ ನಮ್ಮ ಕಾರ್ಯಕರ್ತರು. ಇವತ್ತು ಏಟಾಗಿದೆ, ಐ ಐದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೂರು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಇವತ್ತು ಒಂದು ನಾಯಿನೂ ಕೂಡ ಇಲ್ಲಿ ಶಾಲೆ ಒಳಗೆ. ಇದು ಭಾಳಷ್ಟು ನಿರ್ಲಕ್ಷ್ಯ. ಯಾಕಂತಂದರೆ ಇವತ್ತು ಒಂದಿಂದೇ ಇದು ಗೋಳಲ್ಲ, ಇವರು ಇನ್ನೂ ಹಿಂದೆ ಎಷ್ಟು ದಿನ ಇದೇ ಥರ ಇವತ್ತು ಸಾಲಿ ಮುಚ್ಚಿ ಇವರು ಕಣ್ಣ ಮುಚ್ಚಲೆ ಆಟ ಆಡ್ತಾ ಇದ್ದರು ಮುಖ್ಯ ಗುರುಗಳು ಮತ್ತು ಸಹ ಶಿಕ್ಷಕರು. ಇವು ತಕ್ಷಣವೇ ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ, ಅಲ್ಲಿರ್ತಕ್ಕಂಥ ಮುಖ್ಯ ಗುರುಗಳು ಮತ್ತು ಸಹ ಶಿಕ್ಷಕರನ್ನು ವಜಾಗೊಳಿಸ್ಬೇಕಂತೇಳಿ ತಮ್ಮದ ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಧನ್ಯವಾದಗಳು.